ನಿದ್ದೆ ಬುಪ್ಪಿ.
ನಿದ್ದೆ ಬಂದ್ಬಿಡ್ತಮ್ಮ, ನಿದ್ದೆ ಬಂದ್ಬಿಡ್ತಾ?
ಎತ್ಕೋ. ನೋಡಿ ಗಾಯ್ಸ್, ನಿದ್ದೆ ನಿದ್ದೆ ನಿದ್ದೆ.
ತಗೋ ಪೆನ್ ಕೊತ್ಕೊಂಡು ಮಾಡ್ದು ತಗೋ ಪೆನ್ನು.
ಬಾಯ್
ಬಾಯ್ ಮಾಡ್ಬಿಡು.
ಬಾಯ್.
ನೋಡಿ ಗಾಯ್ಸ್, ಅಷ್ಟಕ್ಕೆ ನಿದ್ದೆ.
ಏ ಬಾಯ್ ಬಾಯ್ ಎತ್ಕೊ ಬಾಯ್. ಏನಾಯ್ತು ಇಷ್ಟಿಷ್ಟ ದೊಡ್ಡ ದೊಡ್ಡ ಬಾಳಕ್ಕೆ
ಆಲೂಗೆಡ್ಡೆ, ಆಲೂಗೆಡ್ಡೆ.
ಎಷ್ಟು ಚೆನ್ನಾಗಿ ಏ ಇದು ಬೀಡಿಗೆ ಮಾಡ್ತಾರೆ ಗೋಲ್ಗೊಪ್ಪನೆಲ್ಲ.
ಇವಳೇ ಎತ್ತ ಬಂದಿದ್ದು.
ಇದು ಏನೇ ಇದು? ಯಾರ ಮನೇಲಿ ಬೇಯಿಸ್ತೀರಾ ಇದೆಲ್ಲ? ಓ.
ಬಾಯ್ ಧ್ರುವ.
ಬಾಯ್.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty vlogs. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಹಾಕಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮೊದಲನೇದಾಗಿ ಎಲ್ಲರಿಗೂ thanks, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಾ. ಸೊ ಅದಕ್ಕೆ ವೀಡಿಯೋ ಮುಖಾಂತರನೇ thanks ಹೇಳ್ತಿದ್ದೀನಿ ಎಲ್ಲರಿಗೂ. ಸೊ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಸೊ ಹಾಗೆ ನಮ್ಮ ಅಣ್ಣ ಹೋಗಿರೋದ್ರಲ್ಲಿ ಹೇಳಿದ್ದ, ಫಸ್ಟ್ ಪೇಮೆಂಟ್ ಮತ್ತು ಚಿಕನ್ ಏನಾದ್ರು ಮಾಡು ಅಂತ. ಸೊ ಅದಕ್ಕೋಸ್ಕರ ಇವತ್ತು ಚಿಕನ್ ಪೆಪ್ಪರ್ ಡ್ರೈ ಮಾಡ್ತಿದ್ದೀನಿ. ಸೊ ರೆಸಿಪಿನ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ಸೊ ಇವಾಗ ಬ್ಯಾಚುಲರ್ಸ್ ಎಲ್ಲ ಇರ್ತಾರಲ್ಲ, ಸೊ ಅವ್ರಿಗೆ ಈಸಿ ಆಗುತ್ತೆ. ಸೊ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ಬರ್ತೀನಿ ವ್ಲಾಗ್ನ ಶುರು ಮಾಡೋಣ. ನಮ್ಮನೆ ರಾಣಿ ಬಂದು, ರಾಣಿ ಬರಾಣಿ ಹಾಂ ಹೇಳು. ನೋಡಿ ಗೈಸ್, ಹೆಂಗೆ ಗುರೈಸ್ತಾಳೆ. ನಾವು ಚಿಚ್ಚಿ ಮಾಡೋರು ಬೇಕಾ ಬೇಡವಾ? ಓ, ಇವಳು ಚಿಚ್ಚಿ ತಂದವರಂತೆ. ಸರಿ, ನಿಮ್ಮಲ್ಲಿ ತಿಂತೀನಿ, ನಮ್ಮಲ್ಲಿ ನಾನು ತಿಂತೀನಿ. ಹಾಯ್. ಸೊ ಇವತ್ತು ನಮ್ಮ ಪೆಪ್ಪರ್ ಡ್ರೈ ಮಾಡ್ತವ್ರೆ. ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಇವಾಗ ಈರುಳ್ಳಿ ಹಾಕೋತಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ. ಗೋಲ್ಡನ್ ಬ್ರೌನ್ ಬರಬೇಕು, ಅದ್ರಿಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಕರ್ಬೇವಿನ ಸೊಪ್ಪು ಹಾಕೋತಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕೋತಿದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಅಂತಷ್ಟೇ, ಆಮೇಲೆ ಬೇಕು ಅಂದ್ರೆ ಹಾಕೋಬೋದು. ಚೆನ್ನಾಗಿ ಬೇಯಿಸ್ಕೊಳ್ಳಿ ಈರುಳ್ಳಿನ. ನೆಕ್ಸ್ಟ್ ಇವಾಗ ಚಿಕನ್ ಹಾಕೋತಿದ್ದೀವಿ. ಚಿಕನ್ನ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಆವಾಗಲೇ ಹಾಕ್ಕೊಂಡಿದ್ದೀವಿ, ಇವಾಗ ಸ್ವಲ್ಪ ನೋಡಿ ಹಾಕೊಳ್ಳಿ. ಉಪ್ಪಲ್ಲಿ ಅರ್ಧ ಚಿಕನ್ ಚೆನ್ನಾಗಿ ಬೇಯಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು ಐದು ನಿಮಿಷ ಆಗಿದೆ. ಸೊ ನೋಡೋಣ ಬನ್ನಿ. ಸೊ ನೋಡ್ಬೋದು, ನೀರೇನು ಹಾಕಿಲ್ಲ, ಚಿಕನ್ ಎಲ್ಲ ನೀರು ಬಿಟ್ಕೊಂಡಿದೆ. ಸೊ ಯಾವ ಥರ ಕುದೀತಿದೆ ನೋಡಿ. ಈ ನೀರು ಚೆನ್ನಾಗಿ ಚಿಕನೆಲ್ಲ ಚುಂಡಬೇಕು. ನೆಕ್ಸ್ಟ್ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀವಿ. ಹಾಗೆ ಟೊಮೊಟೊ ಹಣ್ಣು ರುಬ್ಕೊಂಡಿರೋ ಪೇಸ್ಟ್ ಹಾಕ್ತಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಟೊಮೊಟೊ ಹಣ್ಣು ಪೇಸ್ಟು ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ನೆಕ್ಸ್ಟಿಗೂ ಪೆಪ್ಪರ್ ಪೌಡ್ರ್ ಹಾಕ್ತಿದ್ವಿ. ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕೋತಿದ್ವಿ, ಯಾಕೆ ಖಾರ ಖಾರವಾಗಿ ಸ್ಪೈಸಿಯಾಗಿರಲಿ ಅಂತ. ನಿಮಗೆ ಖಾರ ಬೇಕು ಅಂದರೆ ಜಾಸ್ತಿ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಈ ನೀರೆಲ್ಲ ಹಂಗೆ ಚೆನ್ನಾಗಿ ಚುಂಡೋಗುತ್ತೆ, ನೀರೇನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಚಿಕನ್ನ. ಪೆಪ್ಪರ್ದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಗಾಯ್ಸ್ ನೋಡ್ಬೋದು ಅಷ್ಟು ಸಖತ್ತಾಗಿ ಕಾಣ್ತಿದೆ ನೋಡೋಕ್ಕೆ ಅಂತ. ಸೊ ಲಾಸ್ಟು ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀವಿ. ಇನ್ನೂ ಚೆನ್ನಾಗಿ ಡ್ರೈ ಬೇಕು ಅಂದರೆ ಡ್ರೈ ಮಾಡ್ಕೋಬೋದು. ಇನ್ನು ಸ್ವಲ್ಪ ಡ್ರೈ ಮಾಡ್ತೀನಿ ನಾನು ಇವಾಗ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಟ್ಟಿಗೆ ಎಲ್ಲ ಮಾಡೋಣ ಅಂತ. ಸೊ ಹಾಗೆ ನಿಂಬೆ ಹಿಂಡ್ತಾ ಇದ್ದೀವಿ ಲಾಸ್ಟಲ್ಲಿ. ಸೊ ಫೈನಲಾಗಿ ಮಿಕ್ಸ್ ಮಾಡಿಬಿಟ್ರೆ ಪೆಪ್ಪರ್ ಚಿಕನ್ ಡ್ರೈ ರೆಡಿ ಆಗುತ್ತೆ. ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಲ್ವಾ? ಸೊ ಫೈನಲಾಗಿ ರೆಡಿಯಾಗಿದೆ. ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಸೊ ಗೈಸ್ ಫೈನಲಿ ಊಟ ಮಾಡಿದ್ದೆಲ್ಲ ಆಯಿತು. ಚಿಕನ್ ಪೆಪ್ಪರ್ ಡ್ರೈ ಮತ್ತು ಸೂಪರಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು.
ಹಾಯ್, ನಾನು ಯಾರು?
ನೋಡಿ ಗೈಸ್, ಅಲ್ಲಿ ಖುಷಿ ಮಾನಿ. ಸೊ ಗೈಸ್ ನಾವು ಸೈಟ್ಗೆ ಹೋಗ್ತಾ ಇದೀವಿ. ನಮ್ಮ ಜೊತೆ ಬಂದಿದ್ದಾಳೆ ಮಾನಿ. ಹಾಯ್ ಹಾಯ್ ಮಾಡು. ಹಾಗೆ ಇಲ್ಲಿ ಧ್ರುವ, ಇಲ್ಲಿ ಮಾನಿ, ಇಲ್ಲಿ ನಾನು. ಸೈಟ್ಗೆ ಯಾರ ಮನೆ ಸೈಟ್ಗೆ? ನೋಡಿ ಗಾಯ್ಸ್, ನಮ್ಮ ಊರ್ ವೆದರ್ ಯಾವ ರೀತಿ ಇದೆ ಅಂತ ಸಖತ್ತಾಗಿದೆ ಮಾತ್ರ. ಗಾಯ್ಸ್, ನಮ್ಮ ಕೊಳ್ಳೇಗಾಲದಲ್ಲಿ ಇವತ್ತು ಮ್ಯೂಸಿಕ್ ಗ್ರೌಂಡ್ ಇದೆಯಲ್ಲ, ಅಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತವ್ರೆ ಇವತ್ತು, ಪ್ರೋಗ್ರಾಮ್ ಇದೆ ಇವತ್ತು. ಸೊ ಅದಕ್ಕೋಸ್ಕರ ಇವತ್ತು ಕರ್ನಾಟಕ ಫ್ಲಾಗ್ ಎಲ್ಲ ಹಾಕಿದ್ದಾರೆ. ಸೊ ಸಖತ್ತಾಗಿದೆ ನೋಡೋಕುನೆ. ಬನ್ನಿ, ಇವತ್ತು ಹಂಗೆ ಹೋಗ್ತಾ ಇದೀವಿ. ಸೊ ತೋರಿಸ್ತೀನಿ, ಒಳಗಡೆ ಏನು ಹೋಗಲ್ಲ, ಸುಮ್ಮನೆ ಆಚೆ ಕಡೆ ಹೆಂಗ್ ಮಾಡಿದ್ದಾರೆ ಏನೋ ಅಂತ ತೋರಿಸ್ತೀನಿ ಅಷ್ಟೇ. ಹಾಗೆ ನಮ್ಮ ಮರಳಿಗುಡ್ಡ. ಸೊ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ.
ಲೈಟಿಂಗ್ ಲೈಟಿಂಗ್
ಹಾ, ನೈಟ್ ಎಲ್ಲ ಲೈಟಿಂಗ್ಸ್ ಹಾಕ್ತಾರೆ. ಸೊ ಇವಾಗ ಹಾಕಿಲ್ಲ, ಯಾಕಂದ್ರೆ ಬೆಳಕಿದೆಯಲ್ಲ, ಸೊ ಅದಕ್ಕೋಸ್ಕರ. ನೈಟ್ ಸಖತ್ತಾಗಿ ಕಾಣುತ್ತೆ ಮಾತ್ರ. ಬೆಂಗಳೂರು ಮೈಸೂರು ಇಲ್ವಾ, ಅದೇ ತರ ಸೇಮ್ ಫೀಲಿಂಗ್ ಬರುತ್ತೆ.
ಯಾರಿದೆಯೇ?
ಸೊ ಗ್ರೌಂಡ್ ಹತ್ರ ಬಂದ್ರಿ, ಜನ ಸೇರೋವ್ರೆ. ಇನ್ನ ರೆಡಿ ಮಾಡ್ತಾರೆ ಸ್ಟೇಜ್ ಎಲ್ಲ ನಮ್ಗೆ. ಸೊ ನೋಡ್ಬೋದು ಇವಾಗ ಇನ್ನ ರೆಡಿ ಮಾಡ್ತಾವ್ರೆ. ಎಂಟ್ರೆನ್ಸ್ ಹಿಂಗೇನೆ. ನಮ್ಮ ಜ್ಯೂಸ್ ವರ್ಲ್ಡ್.
ಅರೆ ಇದೇ ಮಾಡ್ತಿದ್ಯಾ ಮನೆ?
ನೋಡಿ ಗಾಯ್ಸ್, ನಮ್ಮ ನಗು ಬರ್ತೈತೆ ನನಗೆ. ನಿದ್ದೆ ನಿದ್ದೆ ಗಾಯ್ಸ್, ನಮ್ಮ ನಿದ್ದೆ ಮಾಡ್ತಾಳೆ ನೋಡಿ ಇಲ್ಲಿ. ಅಷ್ಟೇ, ಅವಳು ಟೈಮಿಂಗ್ಸ್ ಬಂತು ಅಂದ್ರೆ ನಿದ್ದೆ ಮಾಡೋದೆ. ಸೊ ಇಷ್ಟೇ ನಿದ್ದೆ ಬುಪ್ಪಿ.
ನಿದ್ದೆ ಬಂದ್ಬಿಡ್ತಮ್ಮ, ನಿದ್ದೆ ಬಂದ್ಬಿಡ್ತಾ?
ಎತ್ಕೋ. ನೋಡಿ ಗಾಯ್ಸ್, ನಿದ್ದೆ ನಿದ್ದೆ ನಿದ್ದೆ.
ತಗೋ ಪೆನ್ ಕೊತ್ತರ ಮಾಲ್ದು, ತಗೋ ಪೆನ್ನ.
ಬಾಯ್
ಬಾಯ್ ಮಾಡ್ಬಿಡು.
ಬಾಯ್.
ನಿದ್ದೆ ಬರ್ತಾಯ್ತಾ?
ನಿದ್ದೆ. ನೋಡಿ ಗಾಯ್ಸ್, ಅಷ್ಟಕ್ಕೆ ನಿದ್ದೆ.
ಏ ಬಾಯ್ ಬಾಯ್ ಎತ್ಕೋ ಬಾಯ್. ಏನಿದು ಇಷ್ಟು ದೊಡ್ಡ ದೊಡ್ಡ ಬಾಳ್ಕಂತೆ. ಎಷ್ಟು ಚೆನ್ನಾಗಿ ಏ ಇದು ಬೀದಿಗೆ ಮಾಡ್ತಾರ ಗೋಲ್ಗೊಪ್ಪನೆಲ್ಲ.
ಇದು ಏನೇ ಇದು? ಯಾರ ಮನೇಲಿ ಬೇಯಿಸ್ತೀರಾ ಇದೆಲ್ಲ? ಓ.
ಬಾಯ್ ಧ್ರುವ.
ಬಾಯ್.